ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ ಕೂಡ. ಸ್ನೇಹಿತರೆ, ನಾನು ಇವತ್ತು ನಿಮಗಾಗಿ ಒಂದು ಬ್ಯೂಟಿಫುಲ್ ಟಿಪ್ಸ್ ಕೊಡ್ತೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ, ನಿಮ್ಮ ಮುಖ ಗಾಜಿನ ರೀತಿ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ನೀವು ಕೂಡ ಹೊಳಪು ತರಬೇಕಂದ್ರೆ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿ. ಹಾಗಾದರೆ ನೋಡಿ, ಒಂದು ಅರ್ಧದಷ್ಟು ಟೊಮೊಟೊ ಹಣ್ಣಿದ್ರೆ ಸಾಕು, ನಮ್ಮ ಮುಖದ ಹೊಳಪು ಡಬಲ್ ಮಾಡ್ಕೋಬೋದು ವೀಕ್ಷಕರೇ. ಹಾಗಾದರೆ ನಾವು ಇದನ್ನು ಯಾವ ರೀತಿಯಾಗಿ ರೆಡಿ ಮಾಡಿ ಯೂಸ್ ಮಾಡಬೇಕಂತ ಕೂಡ ತೋರಿಸ್ಕೊಡ್ತೀನಿ. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ಕೊಂಡು ಹೋಗಿ. ಹಾಗಾದರೆ ಬನ್ನಿ, ಮತ್ತೆ ತಡ ಮಾಡದೆ ನೋಡೋಣ. ಇವಾಗ ನೋಡ್ತಾ ಇರ್ಬೋದು, ಒಂದು ಫಸ್ಟಿಗೆ ಒಂದು ಸಣ್ಣದಾಗಿರೋಂಥ ಬಟ್ಲು ತೊಗೊಂಡಿದ್ದೀನಿ. ಇದರಲ್ಲಿ ಫಸ್ಟು ನಾವು ಟೊಮೊಟೊ ಹಣ್ಣು ಈ ಥರ ತುರಿಯೋದ್ರಿಂದ ತುರ್ಕೊಂಡು ತೊಗೊಳ್ಳಿ. ಯಾಕಂದರೆ ಈ ಥರ ತುರ್ಕೊಂಡ್ವಿ ಅಂದರೆ ಟೊಮೊಟೊ ಪೂರ್ತಿಯಾಗಿ ಪೇಸ್ಟ್ ಮಾತ್ರ ನಮಗೆ ಸಿಗುತ್ತೆ. ಹಾಗಾಗಿ ಪರ್ಫೆಕ್ಟಾಗಿ ನಮಗೆ ಪೇಸ್ಟ್ ಬೇಕಾಗುವಂಥದ್ದು. ಹಾಗಾಗಿ ನೋಡಿ, ಈ ಥರ ತುರ್ಕೊಂಡೇ ತೊಗೊಳ್ಳಿ. ಸ್ವಲ್ಪ ಟೊಮೊಟೊ ಮೆತ್ತಗಿರುವಂಥ ಟೊಮೊಟೊ ತೊಗೊಂಡ್ರೆ ಒಳ್ಳೆಯದು, ಅದು ಸ್ವಲ್ಪ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಅದಕ್ಕೋಸ್ಕರನೇ ಇವಾಗ ನೋಡಿ, ಟೊಮೊಟೊವನ್ನು ಪೂರ್ತಿಯಾಗಿ ಈ ಥರ ನಾನು ತುರಿದಿದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಪೇಸ್ಟ್ ರೆಡಿಯಾಗಿರುವಂಥದ್ದಂತ. ಇದು ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು, ಆದರೂ ಕೂಡ ಇದು ಮಿಕ್ಸಿಯಲ್ಲಿ ಮಾಡೋದಕ್ಕಿಂತ ಈ ಥರ ಮಾಡಿದರೆ ಅಂದರೆ ಒಳ್ಳೆ ರಿಸಲ್ಟ್ ಸಿಗುವಂಥದ್ದು. ಹಾಗಾಗಿ ಟ್ರೈ ಮಾಡಿ. ಟೊಮೊಟೊ ನಮ್ಮ ಮುಖದ ಕ್ಲೀನ್ಸಿಂಗ್ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಮ್ಮ ಮುಖದ ಎಷ್ಟೇ ಡಲ್ನೆಸ್ ಇದ್ದರೂ ಕೂಡ ಅದೆಲ್ಲ ಕೂಡ ರಿಮೂವ್ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಯೂಸ್ ಮಾಡ್ತಾ ಹೋದರೆ ಸಾಕು, ನಿಮ್ಮ ಮುಖ ದಿನದಿಂದ ದಿನಕ್ಕೆ ಹೊಳಪು ಜಾಸ್ತಿ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಪೂರ್ತಿಯಾಗಿ ಟೊಮೊಟೊ ಈ ಥರ ಪೇಸ್ಟ್ ಆಗಿರುವಂಥದ್ದು ಅಲ್ವಾ, ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಈ ಥರ ಪೇಸ್ಟ್ ರೆಡಿಯಾಗಿ ಮಾಡ್ಕೊಂಡು ಇಟ್ಕೊಂಡ್ವಿ ಅಂದರೆ ನಮಗೆ ಬೇಗನೆ ನಮಗೆ ಯೂಸ್ ಮಾಡೋದಕ್ಕೆ ಇಲ್ಲಿ ಈಸಿ ಆಗುತ್ತೆ. ಆಮೇಲೆ ಸ್ನೇಹಿತರೆ, ಮತ್ತೊಂದು ಏನು ಹಾಕ್ತಾ ಇದ್ದೀನಿ ಅಂದರೆ ಇದರಲ್ಲಿ ಕೋಲ್ಗೇಟ್ ಹಾಕ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ವೈಟ್ ಕೋಲ್ಗೇಟ್. ನಾವು ಹಲ್ಲುಗಳನ್ನು ಯಾವ ರೀತಿಯಾಗಿ ಹೊಳಪು ಮಾಡ್ತೀವಿ, ಅದೇ ಜೊತೆಗೆ ನಾವು ನಮ್ಮ ಮುಖದ ಹೊಳಪುನೆಸ್ ಕೂಡ ತರಬೇಕಂದ್ರೆ ಅದಕ್ಕೆ ಸ್ವಲ್ಪ ಅದರಲ್ಲಿ ವೈಟ್ ಕೋಲ್ಗೇಟ್ ಹಾಕ್ಕೊಳ್ಳಿ. ಇವಾಗ ನೋಡಿ, ವೈಟ್ ಕೋಲ್ಗೇಟ್ ಮತ್ತು ಈ ಟೊಮೊಟೊ ರಸ ಯಾವ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಯಾವ ರೀತಿಯಾಗಿ ರೆಡಿ ಆಗುತ್ತೆ ಅಂತ ನೋಡ್ಬೋದು ನೀವು ಕೂಡ. ಎಷ್ಟೇ ಪಾರ್ಲರಲ್ಲಿ ಹೋಗಿ ದುಬಾರಿ ದುಡ್ಡು ಕೊಟ್ಟು ನಾವುಗಳು ಫೇಶಿಯಲ್ ಮಾಡ್ಕೊಂಡು ಬರ್ತೀವಿ, ಆ ಫೇಶಿಯಲ್ಗಿಂತ ಇದನ್ನು ನಾವು ರೆಡಿ ಮಾಡಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಗ್ಲೋಸ್ನೆಸ್ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇವಾಗ ಚಳಿಗಾಲ ಸಮಯ ಸ್ಟಾರ್ಟ್ ಆದಾಗ ನಮ್ಮ ಮುಖ ಡಲ್ನೆಸ್ ಆಗುತ್ತೆ, ಅದ್ರ ಜೊತೆಗೆ ಡ್ರೈ ಕೂಡ ಆಗುತ್ತೆ, ಹಾಗೆ ಜಾಸ್ತಿ ಮುಖ ಕೂಡ ಒಡೆಯುತ್ತೆ. ಅದಕ್ಕೋಸ್ಕರ ನೋಡಿ, ಇದನ್ನು ರೆಡಿ ಮಾಡಿ ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಮುಖದ ಡ್ರೈನೆಸ್ ಕೂಡ ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ ಮುಖ ಕೂಡ ಒಡೆಯೋದಿಲ್ಲ. ಆಮೇಲೆ ಇದಕ್ಕೆ ನಾನು ಸೇರಿಸ್ತಾ ಇರುವಂಥದ್ದು ಗುಲಾಬ್ ಜೆಲ್ ನೋಡಿ. ಗುಲಾಬ್ ಜೆಲ್ ಕೂಡ ಒಂದು ನಾಲ್ಕರಿಂದ ಒಂದು ಐದು ಡ್ರಾಪ್ ಅಷ್ಟು ಹಾಕ್ಕೊಂಡ್ಬಿಡಿ ಇದರಲ್ಲಿ. ಅದು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ಬೇಕು. ಪೂರ್ತಿಯಾಗಿ ಇದು ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ವಿ ಅಂದರೆ ಇದು ರೆಡಿಯಾಗಿರುವಂಥದ್ದು. ಹಾಗಾದರೆ ನಾವು ಇದನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ಕೂಡ ಹೇಳ್ಕೊಡ್ತೀನಿ ಸ್ನೇಹಿತರೆ. ಇವಾಗ ನೋಡಿ, ನಾವು ವಾರದಲ್ಲಿ ಒಂದು ಸರ್ತಿ ಆದರೂ ಕೂಡ ನಾವು ಮುಖಕ್ಕೆ, ಕೈಗಳಿಗೆ, ಕಾಲುಗಳಿಗೆ ಇದನ್ನು ಯೂಸ್ ಮಾಡ್ತಾ ಬಂದರೆ ನಮ್ಮ ಮುಖದ ಡಲ್ನೆಸ್ ಜೊತೆಗೆ ನಮ್ಮ ಮುಖದ ಹೊಳಪು ಡಬಲ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ನನ್ನ ಕೈಗಳಿಗೆ ಯೂಸ್ ಮಾಡಿ ತೋರಿಸ್ತಾ ಇರುವಂಥದ್ದು, ಕೈ ಎಷ್ಟು ಡ್ರೈ ಆಗಿರುವಂಥದ್ದಲ್ವಾ. ಈ ಕೈಗಳಿಗೆ ನಾನು ಯೂಸ್ ಮಾಡ್ತಾ ಮಾಡ್ತಾ ಹೋದರೆ ನಮ್ಮ ಕೈಗಳು ಸಾಫ್ಟ್ ಆಗುತ್ತೆ, ಅದ್ರ ಜೊತೆಗೆ ಡಲ್ನೆಸ್ ಕೂಡ ಹೋಗಿ ತುಂಬಾ ಶೈನ್ ಆಗುತ್ತೆ.
ಈ ಎರಡು ಕೈಗಳಿಗೆ ನಾನು ಮಸಾಜ್ ಮಾಡ್ತಾ ಇದ್ದೀನಿ ನೋಡಿ. ಇದೇ ರೀತಿಯಾಗಿ ನಿಮ್ಮ ಸ್ಕಿನ್ನಿಗೂ ಕೂಡ ಯೂಸ್ ಮಾಡ್ಬೋದು. ಇವಾಗ ಸ್ನೇಹಿತರೆ, ಅದರಲ್ಲಿ ಕೊಲ್ಗೇಟ್ ಹಾಕಿರ್ತೀನಿ. ಕೊಲ್ಗೇಟ್ ಹಾಕಿದ್ರಿಂದ ಸ್ವಲ್ಪ ನಮ್ಮ ಮುಖದ ಮೇಲೆ ಎಷ್ಟೆಲ್ಲ ಕ್ಲೀನ್ ಆಗ್ತಾ ಆಗ್ತಾ ನಮ್ಮ ಮುಖದ ಸ್ವಲ್ಪ ಉರಿ ಆಗುತ್ತೆ. ಯಾಕಂದರೆ ಅದು ಕ್ಲೀನ್ ಆಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉರಿಯುತ್ತೆ. ಆಮೇಲೆ ನೋಡಿ, ನಿಮ್ಮ ಮುಖ ವಾಶ್ ಮಾಡಿದ್ಮೇಲೆ ನೀವು ಕೂಡ ರಿಸಲ್ಟ್ ನೋಡಿದ್ರೆ ಶಾಕ್ ಆಗಿಬಿಡ್ತೀರಾ. ಹಾಗಾಗಿ ಸ್ವಲ್ಪ ಫಸ್ಟಿಗೆ ಟ್ರೈ ಮಾಡಿ, ಇಷ್ಟ ಆದರೆ ನೀವು ಕೂಡ ಮುಖದ ಮೇಲೆ ಯೂಸ್ ಮಾಡಿ. ಯಾಕಂದರೆ ಒಮ್ಮೆಗೆ ಒಬ್ರೊಬ್ರಿಗೆ ಯೂಸ್ ಮಾಡಿದ್ರೆ ಸೂಟ್ ಆಗದೇ ಇರೋರು ಖಂಡಿತವಾಗಿ ಸ್ವಲ್ಪ ಕೇರ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಇವಾಗ ನಾನು ಕೈಗಳಿಗೆ ಎಲ್ಲ ಕಡೆ ಯೂಸ್ ಮಾಡಿದ್ದೀನಿ ನೋಡಿ, ಪೂರ್ತಿಯಾಗಿ ಅಪ್ಲೈ ಮಾಡಿದ್ದೀನಿ. ಒಂದು ಎರಡು ಮೂರು ನಿಮಿಷ ಮಸಾಜ್ ಮಾಡಬೇಕು. ಯಾವುದೇ ರೀತಿ ಮಸಾಜ್ ಮಾಡ್ತೀವಿ ಆ ರೀತಿ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ನಮ್ಮ ಕೈ ಮೇಲಿರುವಂಥದ್ದೆಲ್ಲನೂ ಕೂಡ ರಿಮೂವ್ ಆಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ಇದಿಷ್ಟು ಕೂಡ ಮಾಡ್ಕೊಂಡಾದ್ಮೇಲೆ ನಾನು ಇವಾಗ ಕೈಗಳು ಏನು ಮಾಡ್ತೀನಿ ಅಂದರೆ ಸ್ನೇಹಿತರೆ, ವಾಶ್ ಮಾಡ್ಕೊಂಡು ಬರಬೇಕು. ನೀವು ಉಗುರು ಬೆಚ್ಚಗೆ ನೀರಿಂದ ವಾಶ್ ಮಾಡಿದ್ರು ಕೂಡ ನಡೆಯುತ್ತೆ, ಇಲ್ಲಾಂದರೆ ತಣ್ಣೀರಿಂದ ಕೂಡ ವಾಶ್ ಮಾಡ್ಕೊಂಡು ಬಂದ್ಬಿಡಿ. ಈ ಥರ ವಾಶ್ ಮಾಡ್ಕೊಂಡ್ಮೇಲೆ ನಮಗೆ ಯಾವ ರೀತಿಯಾಗಿ ರಿಸಲ್ಟ್ ಸಿಕ್ಕಿರುವಂಥದ್ದು ನೋಡ್ಬೋದು. ಇವಾಗ ಸ್ನೇಹಿತರೆ, ಫಸ್ಟ್ ಕೈಗಳು ಎಷ್ಟು ನೋಡ್ಬೋದು ಡಲ್ ಆಗಿರುವಂಥ ಕೈಗಳಿಗೆ ಇವಾಗ ನಾನು ಹಚ್ಚಿದ ತಕ್ಷಣ ನೋಡ್ಬೋದು ನನ್ನ ಕೈಗಳು ಎಷ್ಟು ಸಾಫ್ಟ್ ಆಯಿತು, ಅದ್ರ ಜೊತೆಗೆ ಹೊಳಪು ಕೂಡ ಬಂದಿರುವಂಥದ್ದು. ಹಾಗಾದರೆ ನಾನು ಎರಡೂ ಕೈಗಳು ಕೂಡ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಟ್ರೈ ಮಾಡ್ಬೋದು ಸ್ನೇಹಿತರೆ, ಪರವಾಗಿಲ್ಲ, ತುಂಬಾ ಒಳ್ಳೆ ರೀತಿ ರಿಸಲ್ಟ್ ಸಿಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಅದ್ರ ಜೊತೆಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ನಾಲ್ಕು ಜನರಿಗೆ ಶೇರ್ ಮಾಡಿದ್ರೆ ಅವರು ಕೂಡ ಇಷ್ಟ ಆದರೆ ಅವರು ಕೂಡ ಟ್ರೈ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ನಮ್ಮ ಕೈಗಳು ಸಾಫ್ಟ್ನೆಸ್ ಬಂತಂದರೆ. ಇವಾಗ ಚಳಿಗಾಲ ಬಂದರೆ ಇದೊಂದೇ ಸಮಸ್ಯೆ ಬರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ತೋರಿಸಿರುವಂಥ ಈ ಟಿಪ್ಸು ನೀವು ಕೂಡ ಟ್ರೈ ಮಾಡಿ. ಹಾಗಿದ್ರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ತೀರಂತ ಭಾವಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದ ಸ್ನೇಹಿತರೆ. Thank you for watching.